ಇವ್ರೆ, ನೀವು
ಅಲ್ಲ ರೀ, ಒಂದ್ ನಿಮಿಷ ರೀ, ಅಲ್ಲ.
ದಯಮಾಡಿ ಕ್ಷಮೆ ಕೇಳ್ತೀವಿ ನಿಮ್ಮಲ್ಲಿ. ನೀವೇನಾದ್ರು ಇದ್ರೆ ಕೆಳಗಡೆ ಕೆಳಗಡೆ ಅವ್ರ ಆಫೀಸ್ ಇದೆ, ಅಲ್ಲಿ ಹೋಗಿ ಕೇಳ್ಬೋದು.
ತೇಜಸ್ವಿಸೂರ್ಯ ಚುನಾವಣೆ ಪ್ರಕ್ರಿಯೆ ಪ್ರಾರಂಭ ಆದಾಗ ನಗರ್ತಪೇಟೆನಲ್ಲಿ ಮೊಬೈಲ್ ಅಂಗಡಿಯಲ್ಲಿ ಏನು ನಡೆದಂತಹ ಗಲಾಟೆಯನ್ನ ಇಟ್ಟುಕೊಂಡು ಹಿಂದೂಗಳನ್ನ ಒಗ್ಗೂಡಿಸಿ ಅಲ್ಲಿ ಬಹಿರಂಗ ಸಭೆ ಮಾಡಿ ಅಲ್ಲಿ ಚುನಾವಣಾ ಆಯೋಗದಿಂದ ಒಂದು ಕೇಸನ್ನ ಹಾಕಿಸಿಕೊಂಡಂತವರು, ಓಟಿನ ಲಾಭಕ್ಕೋಸ್ಕರವಾಗಿ ಹಿಂದೂ ಧರ್ಮವನ್ನ ಬಳಸ್ಕೊಳ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಂಥವರು. ಅನಂತ್ ಕುಮಾರ್ ಅವರು 6 ಸಾರಿ ಗೆದ್ದಂತಹ ಬೆಂಗಳೂರು ದಕ್ಷಿಣ ಕ್ಷೇತ್ರದಲ್ಲಿ ಅವರ ನಂತರ ಅನಂತ್ ಕುಮಾರ್ ಅವರ ಸಾವಿನ ನಂತರ ಅವರ ಪತ್ನಿ ತೇಜಸ್ವಿನಿ ಅನಂತ್ ಕುಮಾರ್ ಅವರಿಗೆ ಟಿಕೆಟ್ ಸಿಗುತ್ತೆ ಅಂತ ಹೇಳಲಾಗ್ತಿತ್ತು. ಅಚಾನಕ್ಕಾಗಿ ಫೀಲ್ಡಲ್ಲೇ ಇಲ್ಲದಂತಹ ವ್ಯಕ್ತಿ ತೇಜಸ್ವಿ ಸೂರ್ಯರವರ ಹೆಸರು ಮುನ್ನೆಲೆಗೆ ಬಂದು ಅವರನ್ನ ಸಂಸದರನ್ನಾಗಿಸಿದಂತಹ ಕೀರ್ತಿ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದ ಜನರಿಗೆ ಸಲ್ಲುತ್ತೆ. 5 ವರ್ಷಗಳ ಕಾಲ ಸಂಸದರಾಗಿದ್ದಂಥವರು. ನಾನು 5 ವರ್ಷಗಳ ಕಾಲ ಸಂಸದರಾಗಿದ್ದೇನೆ, ಅರೈಸ್ ಇಂಡಿಯಾ ಮುಖ್ಯಸ್ಥನಾಗಿ ವಿವೇಕಾನಂದರ ಬಗ್ಗೆ ತಿಳ್ಕೊಂಡಿದ್ದೇನೆ, ನರೇಂದ್ರ ಮೋದಿಯವರ ಪರ ಪ್ರಚಾರ ಮಾಡಿದ್ದೇನೆ, ನಾನು 5 ವರ್ಷಗಳ ಕಾಲ ಈ ಕೆಲಸ ಮಾಡಿದ್ದೇನೆ, ನನಗೆ ವೋಟ್ ಕೊಡಿ ಅಂತ ಕೇಳಬೇಕಾಗಿದ್ದಂಥ ತೇಜಸ್ವಿಸೂರ್ಯ ಮೊಬೈಲ್ ಗಲಾಟೆನಲ್ಲಿ ಧರ್ಮ ಧರ್ಮಗಳ ನಡುವೆ ಕಂದಕವನ್ನು ಉಂಟು ಮಾಡೋದಕ್ಕೆ ಏನು ಮೊಬೈಲ್ ಅಂಗಡಿ ಪ್ರಕರಣದಲ್ಲಿ ಮುನ್ನೆಲೆಗೆ ಬಂದರು. ಅಲ್ಲಿ ಸಂಘಟಕಗಳನ್ನ ಸೇರಿಸಿದ್ರು, ಅಲ್ಲಿ ಗೊಂದಲಗಳನ್ನ ಮಾಡಿದ್ರು. ನಿನ್ನೆಯ ದಿವಸ ಒಂದು ಕಾರ್ಯಕ್ರಮದಲ್ಲಿ ಆ ಕ್ಷೇತ್ರದಲ್ಲಿ ನಡೀತಾ ಇದ್ದಂತಹ ಜನ ಜಾಗೃತಿ ಕಾರ್ಯಕ್ರಮದಲ್ಲಿ ಜನರು ಕೇಳಿದಂತಹ ಪ್ರಶ್ನೆಗಳಿಗೆ ಉತ್ತರಿಸಲಾಗದೆ, ಜನರು ಕೇಳಿದಂತಹ ಪ್ರಶ್ನೆಗಳಿಗೆ ಅದು ಯಾವುದೇ ವಿಷಯ ಆಗಿರ್ಬೋದು, ತಾನೊಬ್ಬ ವಕೀಲನಾಗಿದ್ದುಕೊಂಡು, ತಾನೊಬ್ಬ ಸಂಸ್ಥೆಯ ಮುಖ್ಯಸ್ಥನಾಗಿದ್ದುಕೊಂಡು, 5 ವರ್ಷಗಳ ಕಾಲ ಸಂಸದನಾಗಿದ್ದುಕೊಂಡು ಅಲ್ಲಿ ತನ್ನ ಕ್ಷೇತ್ರದ ಜನ ಕೇಳುವಂತಹ ಪ್ರಶ್ನೆಗಳಿಗೆ ಉತ್ತರ ಕೊಡಲಾಗದೆ ಪಲಾಯನ ಮಾಡಿದಂತಹ ರೀತಿಯನ್ನ ನೋಡಿದ್ರೆ ನಿಜಕ್ಕೂ ಅನಂತ್ ಕುಮಾರ್ ಅವರು ಪ್ರತಿನಿಧಿಸುತ್ತಿರುವಂತಹ ಕ್ಷೇತ್ರದಲ್ಲಿ ಇವರು ಸಂಸದರಾಗಿದ್ದಾರಾ? ಈ ಪ್ರಶ್ನೆ ನಮಗೆ ಕಾಡುತ್ತೆ. ಅದು ಏನೇ ಆಗಿರ್ಬೋದು, ಅವರ ಸಂಬಂಧಿ ರವಿ ಸುಬ್ರಹ್ಮಣ್ಯ ಅವರು ಅಲ್ಲಿದ್ದರು, ಸಮಜಾಯಿಷಿ ಕೊಡಬೇಕು.
ಜನ ಕೇಳುವಂತಹ ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕು, ತಾನೊಬ್ಬ ಜವಾಬ್ದಾರಿಯುತವಾದಂತಹ ಸಂಸದ ಅಂತೇಳಿ ಅವರಿಗೆ ಅನ್ನಿಸ್ಬೇಕಾಗಿತ್ತು. ಬಹುಶಃ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದಲ್ಲಿ ಪ್ರೊಫೆಸರ್ ವೆಂಕಟಗಿರಿಗೌಡರು ಸಂಸದರಾಗಿದ್ದರು, ಗುಂಡೂರಾವ್ ಅವರು ಸಂಸದರಾಗಿದ್ದರು, ಅದಾದ ನಂತರ ಅನಂತಕುಮಾರ್ ಅವರು ಸಂಸದರಾಗಿದ್ದರು, ಈಗ ತೇಜಸ್ವಿ ಸೂರ್ಯರಾಗಿ ಸಂಸದರಾಗಿದ್ದಾರೆ. ಅವರಿಗೆ ವಿರೋಧವೇ ಇಲ್ಲದಂತಹ ಕ್ಷೇತ್ರ ಅದು. ಭಾರತೀಯ ಜನತಾ ಪಕ್ಷಕ್ಕೆ ವಿರೋಧವಿಲ್ಲದಂತಹ ಕ್ಷೇತ್ರದಲ್ಲಿ ಈ ಬಾರಿ ಜಯನಗರದ 16 ಮತಗಳಿಂದ ಸೋತಂತಹ ಸೌಮ್ಯ ರೆಡ್ಡಿ ಅವರು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿದ್ದಾರೆ. ಬಹುಶಃ ಈ ಬಾರಿ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರ ಹಿಂದೆಂದೂ ಕಾಣದಂತಹ ಫೈಟ್. ಸೌಮ್ಯ ರೆಡ್ಡಿ ಅವರು ತೇಜಸ್ವಿ ಸೂರ್ಯಗಿಂತಲೂ ಭಾರತೀಯ ಜನತಾ ಪಕ್ಷಕ್ಕೆ ಟಫ್ ಫೈಟ್ ಕೊಡ್ತಾ ಇದ್ದಾರೆ. ಸೌಮ್ಯ ರೆಡ್ಡಿ ಅವರ ಪರವಾಗಿರುವಂತಹ ಅಲೆ ನೋಡಿದ್ರೆ ಬಹುಶಃ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರ ಈ ಸಾರಿ ಕಾಂಗ್ರೆಸ್ ಪಕ್ಷದ ಪಾಲಾಗುವುದು ಆಶ್ಚರ್ಯ ಪಡಬೇಕಾಗಿಲ್ಲ. ಸೌಮ್ಯ ರೆಡ್ಡಿ ಅವರು ಗೆಲ್ಲಬಹುದು. ಸೌಮ್ಯ ರೆಡ್ಡಿ ಅವರು ಜನರ ಜೊತೆ ಬೆರೀತಾರೆ, ವಿದ್ಯಾವಂತೆ ಆಗಿದ್ದಾರೆ, ನೇರ ನುಡಿಯ ಬಹುಶಃ ನಾವು ಕಂಡಂತಹ, ನಿಮ್ಮ AKSHARA MEDIA ಗಮನಿಸಿದಂತಹ ಒಬ್ಬ ಉತ್ತಮವಾದಂತಹ ಮಹಿಳಾ ಶಾಸಕಿಯಾಗಿ ನೇರವಾಗಿ ಪತ್ರಕರ್ತರನ್ನ ನೇರವಾಗಿ ಜಾಡಿಸಿದಂತಹ ಯಾವುದಾದರೂ ಒಬ್ಬ ಶಾಸಕಿ ಇದ್ದರೆ, ಭ್ರಷ್ಟಾಚಾರದ ವಿರುದ್ಧ ಕೇಳಿದಂತಹ ಪ್ರಶ್ನೆಗಳಿಗೆ ಪತ್ರಕರ್ತರನ್ನು ನೀವು ತಾಯಣೆ ಹೇಳಿ ನೀವು ಹಣ ತೆಗೆದುಕೊಂಡಿಲ್ವಾ ಅಂತೇಳಿ ಹೇಳಿದ್ರಲ್ಲ, ಇಂತಹ ಒಬ್ಬ ಶಾಸಕಿ ಇವತ್ತು ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ನಿಮ್ಮ AKSHARA MEDIA ಆಶಿಸುವುದು ಒಂದೇ, ಇಂತಹ ಹೆಣ್ಣು ಮಗಳು ಆ ಭಾಗದಿಂದ ಸಂಸದರಾಗಬೇಕು, ಇಂತಹ ಹೆಣ್ಣು ಮಗಳು ಸಂಸದರಾಗಬೇಕು. ದಿಟ್ಟತನದಿಂದ 16 ಓಟುಗಳಿಂದ ಸೋತಂತಹ ಸೌಮ್ಯ ರೆಡ್ಡಿಯವರು ನಮ್ಮ ಕರ್ನಾಟಕದಲ್ಲಿ ಕೆಲವೇ ಕೆಲವು ಜನ ಮಾತ್ರ ನಮ್ಮ ಕಣ್ಣಿಗೆ ಕಾಣುವಂತಹ ಪ್ರಾಮಾಣಿಕತೆಯಲ್ಲಿ ಕಾಣುವಂತಹ ಜನಪ್ರತಿನಿಧಿಗಳಲ್ಲಿ ಸೌಮ್ಯ ರೆಡ್ಡಿ ಅವರು ಸಹ ಅವರ ಒಳಗಡೆ ಏನಿದೆಯೋ ಗೊತ್ತಿಲ್ಲ, ಆದರೆ ನಾವು ಗಮನಿಸಿದ ರೀತಿಯಲ್ಲಿ ಪ್ರಾಮಾಣಿಕವಾಗಿ, ನೇರವಾಗಿ, ನಿಷ್ಠೂರವಾಗಿ ಮಾತನಾಡುವಂತಹ ಶಾಸಕರ ಪೈಕಿ ಸೌಮ್ಯ ರೆಡ್ಡಿ ಅವರು ಒಬ್ಬರು. ಸ್ನೇಹಿತರೆ, ಒಬ್ಬ ಸಂಸದನಿಗೆ ಜವಾಬ್ದಾರಿ ಇರುತ್ತೆ. ತಾನು ಹಿಂದೆ ಏನೋ ಹೇಳಿದ್ನೇನೋ ಅದನ್ನು ನೆರವೇರಿಸಲಿಲ್ಲ, ಜನ ಕೇಳ್ತಾ ಇದ್ದಾರೆ, ಅದಕ್ಕೆ ಸಮಜಾಯಿಷಿ ಕೊಡಬೇಕು, ನಾನು ಉತ್ತರ ಕೊಡಬೇಕು, ನಾನು ಜವಾಬ್ದಾರ ಅಂತೇಳಿ ತಿಳ್ಕೊಂಡು ಅಲ್ಲೇ ಇದ್ದು ಸಮಾಧಾನ ಮಾಡಿ ಏನು ಪ್ರಶ್ನೆ ಕೇಳಿದಂಥ ಜನರಿಗೆ ಸಮಾಧಾನ ಮಾಡಬೇಕಾಗಿತ್ತು, ಅವರಿಗೆ ತೃಪ್ತಿ ಪಡಿಸ್ಬೇಕಾಗಿತ್ತು. ಅದೇ ಒಬ್ಬ ಸಂಸದ ಅಲ್ಲಿಂದ ಪಲಾಯನ ಮಾಡ್ತಾನೆ ಅಂತಂದ್ರೆ, ಆ ಕ್ಷೇತ್ರದ ಅಭ್ಯರ್ಥಿ ಪಲಾಯನ ಮಾಡ್ತಾನೆ ಅಂತಂದ್ರೆ ಅವರ ವೀಕ್ನೆಸ್ ಏನು, ಆ ಜನ ಅವರ ಮೇಲೆ ಯಾವ ರೀತಿ ಪ್ರೀತಿ ತೋರಿಸ್ತಾ ಇದ್ದಾರೆ ಅಂತೇಳಿ ನಮಗೆ ಗೊತ್ತಾಗುತ್ತೆ. ಸ್ನೇಹಿತರೆ, ನಿಮ್ಮ AKSHARA MEDIAದ ಕಳಕಳಿ ಇಷ್ಟೇನೆ, ಪ್ರಜಾಪ್ರಭುತ್ವ ಉಳಿಬೇಕು. ಪ್ರಜಾಪ್ರಭುತ್ವದಲ್ಲಿ ಪ್ರಶ್ನಿಸುವಂತಹ ಹಕ್ಕನ್ನ ಎಲ್ಲ ಪ್ರಜೆಗಳು ತಗೊಂಡಿರ್ತಾರೆ.
ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದಲ್ಲಿ ಸೌಮ್ಯ ರೆಡ್ಡಿಯವರು ಈ ಬಾರಿ ಸಂಸದರಾದರೆ ಬಹಳ ಚೆನ್ನಾಗಿರುತ್ತೆ, ಬದಲಾವಣೆ ಆಗುತ್ತೆ, ಒಬ್ಬ ಹೆಣ್ಣು ಮಗಳಿಗೆ ಇಲ್ಲಿ ಅವಕಾಶ ಕೊಟ್ಟಂಗಾಗುತ್ತೆ. ಒಬ್ಬ ಪ್ರಾಮಾಣಿಕವಾಗಿ ಕಾಣುತ್ತಿರುವಂತಹ ಸೌಮ್ಯ ರೆಡ್ಡಿಯವರು ಈ ಬಾರಿ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದಿಂದ ಸಂಸದರಾಗಬೇಕು ಅಂತೇಳಿ ನಿಮ್ಮ AKSHARA MEDIA ಆಶಿಸುತ್ತೆ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವುದು ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮಗೆ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.